ಯಾಕಂದ್ರೆ ನಾನೆನ್ಸ ದೊಡ್ಡ ಫೈರ್.
ನಮಸ್ತೆ, ಇದು ಮುರೂರು, ಮಂಡೆಗೋಲು, ಸುಳ್ಯ ತಾಲೂಕು ಮಂಡೆಗೋಲು ಗ್ರಾಮ, ಮುರೂರು ಅಂತ ಬರ್ತದೆ. ಮತ್ತು ಇದು ಮೈನ್ ರೋಡ್ ಸುಳ್ಯಕ್ಕೆ ಮತ್ತು ಕಾಸರಗೋಡು ಟಚ್. ಅದರಲ್ಲಿ ಈಗ ರಸ್ತೆ ನಿನ್ನೆ ರಾತ್ರಿ ಸ್ವಲ್ಪ ಹೊಂಡ ಬಿದ್ದು ಮೊನ್ನೆಂದು ಸ್ವಲ್ಪ ಇದಾಗಿತ್ತು. ಮತ್ತು ಈಗ ನಿನ್ನೆ ಒಂದು ಲಾರಿ ಆಚೆ ಬಂದು ಬಾಕಿಯಾಗಿ, ಮರದ ಟಿಂಬರ್ ಬಾಕಿಯಾಗಿ, ಮತ್ತು ನೈಟ್ JCB ಎಲ್ಲ ಬಂದು ಸರಿ ಮಾಡಿ ಹೋಗಿ, ಮತ್ತೆ ಸ್ವಲ್ಪ ಹೊತ್ತು ಇನ್ನೊಂದು ಗಾಡಿ ಬಂದು ಬಾಕಿ ಆಗಿದೆ. ಹಾಗೆ ಆದ ಮೇಲೆ ಇವತ್ತು ಮತ್ತೆ ಇವರು ಸುಳ್ಯ ಪೊಲೀಸ್ನವರು ಮತ್ತು ಕೇರಳ ಪೊಲೀಸ್ನವರು ಮತ್ತು PWD ಅವರೆಲ್ಲ ಬಂದು, Kerala PWD ಎಲ್ಲ ಬಂದು ನೋಡಿ ಹೋಗಿದ್ದಾರೆ.
Kerala
ಅವರು ನೋಡಿ ಈಗ ಸದ್ಯಕ್ಕೆ ಆಗ್ಲಿಕ್ಕಿಲ್ಲ ಅಂತ ಹೇಳಿದ್ದಾರೆ, ಸದ್ಯಕ್ಕೆ ಆಗ್ಲಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಈಗ ತಾತ್ಕಾಲಿಕ ಆದ್ರೂ ಒಮ್ಮೆ ಜಲ್ಲಿ ಎಲ್ಲ ಹಾಕಿ ಸೆಟ್ ಮಾಡಿ ಕೊಡ್ಬೇಕು ಅಂತೇಳಿ ನಾವು ಕೇಳಿಕೊಳ್ಳುದು. ಯಾಕಂತ ಹೇಳಿದ್ರೆ ಈಗ ಕೊಟ್ಟಿಯಾಡಿಯಿಂದ ಹಿಡಿದು ಸುಳ್ಯದವರೆಗೆ ಸುಳ್ಯಕ್ಕೆ ಹೋಗುವ ಶಾಲೆ ಮಕ್ಕಳು ತುಂಬಾ ಇದ್ದಾರೆ. ಕೊಟ್ಟಿಯಾಡಿ, ಪರಪ್ಪೆ, ಮೂರೂರು, ಕೆಲಸಕ್ಕೆ ಹೋಗೋರು ಸ್ಟೂಡೆಂಟ್ಸ್ ಇದ್ದಾರೆ.
ಕೆಲ್ಸಕ್ಕೆ ಹೋಗೋರು ಇದ್ದಾರೆ, ಸ್ಟೂಡೆಂಟ್ ಇದ್ದಾರೆ.
ಇಲ್ಲಿ ಪಂಚಾಯತ್ ಪ್ರೆಸಿಡೆಂಟ್ ಇಲ್ಲಿ ಕೇರಳದ.
ಹಾಗೆ ನಮಗೆ ಆದಷ್ಟು ಬೇಗ ಒಂದು ಹಾಗೆ ಪಂಚಾಯತಿ ಪ್ರೆಸಿಡೆಂಟ್ ಬಂದರು. ಹಾಗೆ ಮತ್ತೆ ಸ್ವಲ್ಪ ಬೇಗ ಸೆಟ್ ಮಾಡಿ ಕೊಡ್ಬೇಕಂತೇಳಿ, ತಾತ್ಕಾಲಿಕ ಆದರೂ ಸಣ್ಣ ಒಂದು ಮೋರಿ ಹಾಕಿ ಇದು ಸೆಟ್ ಮಾಡಿ ಕೊಡ್ಬೇಕಂತ.
ಇದು ರೋಡು
ಅಕ್ಕಪಕ್ಕ ಕರ್ನಾಟಕ.
ಇದು ಪ್ಲೇಸ್ ಕರ್ನಾಟಕ.
ಈಗ ಇದು ಮಾತ್ರ ಅಲ್ಲ, ಈ ಪ್ಲೇಸ್ ಇದು Road Kerala.
Place Karnataka, road Kerala. Kerala.
ಅಕ್ಕಪಕ್ಕ ಕರ್ನಾಟಕ ಈಗ.
ಅದರ ಮೇಂಟೆನೆನ್ಸ್ ಕೇರಳ ಮಾಡುದು.
ಕೇರಳ ಕೇರಳ.
ಹೌದು, ಇದು ಮಾತ್ರ ಅಲ್ಲ, ಈಗ ಇದಕ್ಕಿಂತ ಮುಂಚೆ ರಸ್ತೆ ಬದಿ ಕಾಡು ಕಡಿದು ನಾನು ನಿಮ್ಮ ಇದಕ್ಕೆ ಚಾನಲ್ಗೆ ತುಂಬಾ ಸಲ ಕೊಟ್ಟಿದ್ದೇನೆ ನ್ಯೂಸ್. ಅಕ್ಕಪಕ್ಕ ಎಲ್ಲ ಇದು ಕೇರಳ ಅಲ್ಲ, ಆದ ಕಾರಣ ನಮ್ಮ ಪಂಚಾಯತಿಗೆ ಈಗ ಕೊಡುವಾಗ ಅದು ಕೇರಳ PWD ಬರ್ತದೆ ಅಂತ ಹೇಳ್ತಾರೆ. ಈಗ ನಾವು ಕಾಡು ಕಡ್ದು ಡೋಸಿಂಗ್ ಮಾಡಿದ್ರೆ ರಸ್ತೆ ಬದಿ ಇದು ಕಣಿ ಕ್ಲೋಸ್ ಆಗ್ತದೆ. ಆಗ ಕೇರಳ PW ಕಿರಿಕಿರಿ ಮಾಡ್ತಾರೆ ಅಂತೇಳಿ ನಮ್ಮ ಪಂಚಾಯತಿಯವರು ಸಹ ಅಷ್ಟು ಇದು ಮಾಡುದಿಲ್ಲ. ಹಾಗೆ.
ಹೌದು.
ಈಗ ಇನ್ನು ಈಗ ಶಾಲೆ ಶುರು ಆದ್ರೆ ಮತ್ತೆ ಇಲ್ಲಿ ಇವಾಗ ಶಾಲೆ ರಜೆ, ಈ ಕಡೆಯಿಂದ ಸುಮಾರು ಮಕ್ಕಳು ಸುಳ್ಯ ಕಾಲೇಜು ಸ್ಕೂಲಿಗೆ ಹೋಗುವವರು ಇದ್ದಾರೆ. ಇವರಿಗೆ ಈಗ ಇದು ಭಾರಿ ಪ್ರಾಬ್ಲಮ್ ಆಗುತ್ತೆ. ನಾಳೆ ಈಗ ಸೋಮವಾರದಿಂದ ಸ್ಕೂಲ್ ಸ್ಟಾರ್ಟ್ ಆದ್ರೆ ಹೋಗುವವರಿಗೆ ಅದೊಂದು ಬುದ್ಧಿಮುಟ್ಟಿ ಹೋಗ್ಬೇಕಲ್ಲ. ಈಗ ಬಸ್ ಇಲ್ಲ, ಬಸ್ ಇಲ್ಲ ಅಂದ್ರೆ ಮತ್ತೆ ಏನಾದರೂ ಹೀಗೇನೆ ಹೋಗ್ಬೇಕು.
ಸ್ಪೆಷಲ್.
ನೋಡಿ.